ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ದಕ್ಷಿಣ ಕೊರಿಯಾದಲ್ಲಿ ರಾಜಕೀಯ ಅಸ್ಥಿರತೆ ಮುಂದುವರೆದಿದೆ. ತುರ್ತು ಪರಿಸ್ಥಿತಿ ಹೇರಿ ವಾಪಸ್ ಪಡೆದ ಬೆನ್ನಲ್ಲೇ ರಕ್ಷಣಾ ಸಚಿವ ಕಿಮ್ ಯೋಂಗ್ ಹ್ಯೂನ್ ರಾಜೀನಾಮೆ ನೀಡಿದ್ದಾರೆ. ತುರ್ತು ಪರಿಸ್ಥಿತಿ ಹೇರುವ ವಿಚಾರದಲ್ಲಿ ಅಧ್ಯಕ್ಷರ ಮೇಲೆ ವಿಪರೀತ ಪ್ರಭಾವ ಬೀರಿದ್ದಾರೆ ಎನ್ನುವ ಆರೋಪದ ಹಿನ್ನೆಲೆಯಲ್ಲಿ ಕಿಮ್ ಯೋಂಗ್ ತಲೆದಂಡವಾಗಿದೆ. ಸದ್ಯ ಸೌದಿ ಅರೇಬಿಯಾದಲ್ಲಿ ರಾಯಭಾರಿಯಾಗಿರುವ ಜೋಯ್ ಬ್ಯುಂಗ್ ಹ್ಯೂಕ್ ಎಂಬುವರು ಬಹುತೇಕ ರಕ್ಷಣಾ ಸಚಿವರಾಗುವ ಸಾಧ್ಯತೆ ಇದೆ. ದಕ್ಷಿಣ ಕೊರಿಯಾದ ಅಧ್ಯಕ್ಷ ಯೂನ್ ಅವರ ಪಕ್ಷವು ಸಂಸತ್ತಿನಲ್ಲಿ ಕಡಿಮೆ ಬೆಂಬಲವನ್ನು ಹೊಂದಿದೆ. ಪ್ರತಿಪಕ್ಷ ಡೆಮೊಕ್ರೆಟಿಕ್ ಪಕ್ಷ ಸಂಸತ್ತಿನಲ್ಲಿ ಪ್ರಾಬಲ್ಯ ಹೊಂದಿದೆ. ಹೀಗಾಗಿ ಆಡಳಿತಾರೂಢ ಪೀಪಲ್ಸ್ ಪವರ್ ಪಕ್ಷದ ಪ್ರತಿಯೊಂದು ನಿರ್ಧಾರವನ್ನ ವಿರೋಧ ಪಕ್ಷವು ಸಂಸತ್ತಿನಲ್ಲಿ ರದ್ದುಪಡಿಸುತ್ತದೆ. ಅಧ್ಯಕ್ಷ ಯೂನ್ ಸುಕ್ ಯೋಲ್ ಬುಧವಾರ ರಾತ್ರಿ 11 ಗಂಟೆಗೆ ಹಠಾತ್ತನೆ ರಾಷ್ಟ್ರವನ್ನ ಉದ್ದೇಶಿಸಿ ಮಾತನಾಡಿ ತುರ್ತು ಪರಿಸ್ಥಿತಿಯನ್ನ ಹೇರೋದಾಗಿ ಘೋಷಣೆ ಮಾಡಿದ್ರು. ಆದರೆ ವಿಪಕ್ಷಗಳ ಒತ್ತಡ ಹಾಗೂ ಜನರ ತೀವ್ರ ಆಕ್ರೋಶದ ಹಿನ್ನೆಲೆಯಲ್ಲಿ ತುರ್ತು ಪರಿಸ್ಥಿತಿ ಕಾನೂನನ್ನ ಜಾರಿ ಮಾಡಿದ ವೇಗದಲ್ಲೇ ಹಿಂಪಡೆದಿದ್ದರು. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯಕ್ಕೆ ಸಂಬಂಧಿಸಿದಂತೆ ಅಮೆರಿಕ ಕಿಡಿಕಾರಿದೆ. ಬಾಂಗ್ಲಾದೇಶವು ಮೂಲಭೂತ ಮಾನವ ಹಕ್ಕುಗಳ ತತ್ವಗಳಿಗೆ ಅನುಗುಣವಾಗಿ ಎಲ್ಲಾ ಬಂಧಿತರಿಗೆ ಸೂಕ್ತ ಕಾನೂನು ನೆರವು ಸಿಗುವಂತೆ ನೋಡಿಕೊಳ್ಳಬೇಕು ಅಂತ ವಾರ್ನ್ ಮಾಡಿದೆ. ಸ್ವಾಮಿ ಚಿನ್ಮಯ್ ದಾಸ್ ವಿಚಾರದಲ್ಲಿ ಅವರ ಪರ ವಕೀಲರಿಗೆ ಅವಕಾಶ ನೀಡದಿರುವುದು ಸರಿಯಲ್ಲ. ಮೂಲಭೂತ ಮಾನವ ಹಕ್ಕುಗಳ ತತ್ವಗಳಿಗೆ ಅನುಗುಣವಾಗಿ ಎಲ್ಲ ಬಂಧಿತರಿಗೆ ಸೂಕ್ತವಾದ ಕಾನೂನು ನೆರವು ಸಿಗಬೇಕು ಅಂತ ಅಮೆರಿಕ ಹೇಳಿದೆ. ಈ ಕುರಿತಂತೆ ವಾಷಿಂಗ್ಟನ್ನಲ್ಲಿರುವ ಯುಎಸ್ ರಾಜ್ಯ ಇಲಾಖೆಯ ವಕ್ತಾರರು ಬಾಂಗ್ಲಾಗೆ ಸಂದೇಶ ರವಾನಿಸಿದ್ದಾರೆ. ಇನ್ನು ಇತ್ತ ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಹಿಂಸಾಚಾರ, ಗಲಭೆ, ದೊಂಬಿಗಳ ಹಿಂದೆ ಹಂಗಾಮಿ ಪ್ರಧಾನಿ ಯೂನಸ್ ಕೈವಾಡ ಇದೆ ಅಂತ ಬಾಂಗ್ಲಾ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಆರೋಪಿಸಿದ್ದಾರೆ. ಇದೇ ಮೊದಲ ಬಾರಿಗೆ ಉಸ್ತುವಾರಿ ಸರ್ಕಾರದ ವಿರುದ್ಧ ಅವರು ಕಿಡಿಕಾರಿದ್ದಾರೆ. ಬಾಂಗ್ಲಾ ಪ್ರಧಾನಿ ಅಲ್ಪಸಂಖ್ಯಾತರ ಮೇಲೆ ದಬ್ಬಾಳಿಕೆ ನಡೆಸ್ತಾ ಇದ್ದಾರೆ, ಜನಾಂಗೀಯ ಹಿಂಸೆಗೆ ಕುಮ್ಮಕ್ಕು ನೀಡುತ್ತಿದ್ದಾರೆ, ಹಿಂದೂಗಳು ಸೇರಿದಂತೆ ಅಲ್ಪಸಂಖ್ಯಾತರನ್ನ ರಕ್ಷಿಸಲು ವಿಫಲರಾಗಿದ್ದಾರೆ ಅಂತ ಹಸೀನಾ ಆಪಾದನೆ ಮಾಡಿದ್ದಾರೆ. 1975ರಲ್ಲಿ ತನ್ನ ತಂದೆ ಶೇಖ್ ಮುಜೀಬ್ ಉರ್ ರೆಹಮಾನ್ ಹತ್ಯೆಯ ರೀತಿಯಲ್ಲೇ ಆಗಸ್ಟ್ 5ರಂದು ತನ್ನ ಮತ್ತು ತನ್ನ ಸಹೋದರಿ ಶೇಖ್ ರೆಹಾನಾ ಅವರನ್ನ ಹತ್ಯೆ ಮಾಡುವ ಸಂಚು ರೂಪಿಸಲಾಗಿತ್ತು ಅಂತ ಶೇಖ್ ಹಸೀನಾ ಆರೋಪಗಳ ಸುರಿಮಳೆ ಸುರಿಸಿದ್ದಾರೆ. ಸದ್ಯ ಶೇಖ್ ಹಸೀನಾ ಭಾರತದ ಆಶ್ರಯದಲ್ಲಿದ್ದಾರೆ. ಫ್ರಾನ್ಸ್ನಲ್ಲಿ ಆಡಳಿತಾರೂಢ ಮೈಕೆಲ್ ಬರ್ನಿಯಾರ್ ಸರ್ಕಾರ ಪತನವಾಗಿದೆ. ಸಂಸತ್ತಿನಲ್ಲಿ ಮಂಡಿಸಲಾಗಿದ್ದ ಅವಿಶ್ವಾಸ ನಿರ್ಣಯ ಗೆಲ್ಲುವಲ್ಲಿ ಬರ್ನಿಯಾರ್ ವಿಫಲವಾಗಿದ್ದಾರೆ. ಹೀಗಾಗಿ ಅನ್ಯ ಮಾರ್ಗವಿಲ್ಲದೆ ಮೈಕೆಲ್ ಪದತ್ಯಾಗ ಮಾಡಬೇಕಾದ ಸ್ಥಿತಿಗೆ ತಲುಪಿದ್ದಾರೆ. ಫ್ರಾನ್ಸ್ ಸಂಸದರು ಬರ್ನಿಯಾರ್ ವಿರುದ್ಧ ನಿರ್ಣಯವನ್ನ ಬೆಂಬಲಿಸಿ ದಾಖಲೆ ಮಟ್ಟದಲ್ಲಿ ಮತ ಚಲಾಯಿಸಿದ್ದಾರೆ. ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರೋನ್ ನೇಮಕಗೊಂಡ ಕೇವಲ 3 ತಿಂಗಳ ಅವಧಿಯಲ್ಲೇ ಮೈಕೆಲ್ ಬರ್ನಿಯಾರ್ ಪ್ರಧಾನಿ ಸ್ಥಾನ ಕಳೆದುಕೊಂಡಿದ್ದಾರೆ.
ಸಾಲದ ಹೊರೆಯಿಂದ ಕಂಗೆಟ್ಟಿರುವ ಫ್ರಾನ್ಸ್ ಸ್ಥಿರ ಬೆಳವಣಿಗೆ ಸಾಧಿಸಲು ಶ್ರಮಿಸುತ್ತಿರುವ ಹೊತ್ತಿನಲ್ಲೇ ಸರ್ಕಾರ ಪತನಗೊಳ್ಳುತ್ತಿದೆ. ಇದರ ನಡುವೆ ಅಧ್ಯಕ್ಷ ಮ್ಯಾಕ್ರಾನ್ ಅವರಿಗೂ ಕೂಡ ಬೆಂಬಲ ಅಸ್ಥಿರವಾಗಿದೆ. ಆದರೆ ಸದ್ಯ ಅವರೇ ಅಧ್ಯಕ್ಷರಾಗಿ ಮುಂದುವರಿಯಲಿದ್ದಾರೆ. ಇನ್ನು ಮ್ಯಾಕ್ರಾನ್ ನೂತನ ಪ್ರಧಾನಿಯನ್ನ ಹೆಸರಿಸುವವರೆಗೂ ಬರ್ನಿಯರ್ ಅವರೇ ಉಸ್ತುವಾರಿ ಪಿಎಂ ಆಗಿ ಮುಂದುವರಿಯಲಿದ್ದಾರೆ ಅಂತ ಹೇಳಲಾಗಿದೆ. ಯುದ್ಧ ಪೀಡಿತ ಗಾಜಾದಲ್ಲಿ ಉದ್ವಿಗ್ನ ಸ್ಥಿತಿ ಮುಂದುವರೆದಿದೆ. ಇಸ್ರೇಲಿ ಪಡೆಗಳು ಗಾಜಾದ ಅಲ್ ಮಾವಾಸಿ ಸುರಕ್ಷಿತ ವಲಯ ಎಂದು ಕರೆಯಲ್ಪಡುವ ಸ್ಥಳದಲ್ಲಿ ಮತ್ತೆ ಬಾಂಬ್ ದಾಳಿ ನಡೆಸಿವೆ. ಈ ಘಟನೆಯಲ್ಲಿ ಕನಿಷ್ಠ 21 ಜನರು ಮೃತಪಟ್ಟಿದ್ದಾರೆ ಹಾಗೂ ಹಲವಾರು ಜನರು ಗಾಯಗೊಂಡಿದ್ದಾರೆ ಅಂತ ಹೇಳಲಾಗಿದೆ. ಗಾಜಾದಲ್ಲಿನ ಪರಿಸ್ಥಿತಿ ಮತ್ತೆ ವಿಷಮಿಸುತ್ತಿದೆ ಅಂತ ಖಾನ್ ಯೂನಿಸ್ನಲ್ಲಿರುವ ನಾಸಾರ್ ಆಸ್ಪತ್ರೆಯ ನಿರ್ದೇಶಕ ಅತೀಫ್ ಅಲ್ ಹೌಂಟ್ ಹೇಳಿದ್ದಾರೆ. ದಾಳಿಯಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿದ್ದಾರೆ ಎಂದು ಹೇಳಲಾಗಿದೆ. ಇನ್ನು ಆಕ್ರಮಿತ ಪಶ್ಚಿಮ ತೀರದಲ್ಲಿ ಸುಮಾರು 12 ಜನ ಪ್ಯಾಲೆಸ್ತೀನಿಯರನ್ನ ಇಸ್ರೇಲಿ ಯೋಧರು ಬಂಧಿಸಿದ್ದಾರೆ. ಬೀಟ್ ಉಮ್ಮರ್ ಮತ್ತು ಅಸ್ಸಾಮು ಪಟ್ಟಣದಲ್ಲಿ ಈ ಬಂಧನ ಕಾರ್ಯಾಚರಣೆ ನಡೆದಿದೆ. ಇನ್ನು ಇಸ್ರೇಲಿ ಪಡೆಗಳು ಹಿಜ್ಬುಲ್ಲಾ ಜೊತೆ ಕದನ ವಿರಾಮ ಒಪ್ಪಂದದ ಹೊರತಾಗಿಯೂ ದಕ್ಷಿಣ ಲೆಬನಾನ್ ಮೇಲೆ ವೈಮಾನಿಕ ದಾಳಿ ಮುಂದುವರೆದಿದೆ. ಮಜ್ದಲ್ ಜೌನ್ ಪ್ರದೇಶದಲ್ಲಿ ಲಾಂಚ್ ಪ್ಯಾಡ್ ಮೂಲಕ ಐಡಿಎಫ್ ದಾಳಿ ನಡೆಸಿದೆ. ಇನ್ನು ಇತ್ತ ಸಂಘರ್ಷ ಪೀಡಿತ ಸಿರಿಯಾದಲ್ಲಿ ಕಾಳಗ ತಾರಕಕ್ಕೇರಿದೆ. ಸಿರಿಯಾ ಸೇನೆ ಹಾಗೂ ಬಂಡುಕೋರರ ನಡುವೆ ಎಗ್ಗಿಲ್ಲದೆ ದಾಳಿ ನಡೀತಿದೆ. ಹಮಾ ನಗರದ ಉತ್ತರದಲ್ಲಿ ಎರಡು ಕಡೆಯಿಂದ ವ್ಯಾಪಕವಾಗಿ ಮದ್ದುಗುಂಡುಗಳ ವಿನಿಮಯವಾಗ್ತಿದೆ. ಇನ್ನೇನು ಬಂಡುಕೋರರು ಹಮಾ ನಗರವನ್ನ ವಶಪಡಿಸಿಯೇ ಕೊಂಡರು ಎನ್ನುವ ಹೊತ್ತಿನಲ್ಲೇ ಸಿರಿಯಾ ಸರ್ಕಾರಿ ಪಡೆಗಳು ಬಂಡುಕೋರರನ್ನ ಹಿಮ್ಮೆಟ್ಟಿಸಿವೆ. ಹೀಗಾಗಿ ಹಮಾ ಪಟ್ಟಣದ ಉತ್ತರಕ್ಕೆ ಕದನ ಶಿಫ್ಟ್ ಆಗಿದೆ. ಕಳೆದ ವಾರ ಬಂಡುಕೋರರು ಸಿರಿಯಾದ ಅತಿದೊಡ್ಡ ನಗರವೆಂದು ಗುರುತಿಸಲ್ಪಡುವ ಅಲೆಪ್ಪೋ ವಶಪಡಿಸಿಕೊಂಡಿದ್ದರು. ಅದಾದ ಬಳಿಕ ಮಂಗಳವಾರ ಹಮಾ ನಗರದ ಮೇಲೆ ಮುಗಿಬಿದ್ದಿದ್ದರು. ಅಲ್ಲದೆ ನಗರದ ಹೊರವಲಯದವರೆಗೂ ತಮ್ಮ ಹಕ್ಕು ಚಲಾಯಿಸಿದ್ದರು. ಆದರೆ ಕೊನೆ ಗಳಿಗೆಯಲ್ಲಿ ಸಿರಿಯಾ ಸೇನೆ ನಡೆಸಿದ ವಾಯುದಾಳಿಯಿಂದಾಗಿ ಬಂಡುಕೋರರು ಹಿಮ್ಮೆಟ್ಟಿದ್ದಾರೆ ಎನ್ನಲಾಗಿದೆ. ಮೋದಿ ಸರ್ಕಾರವನ್ನ ಪೇಚಿಗೆ ಸಿಲುಕಿಸಲು ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಹೊಸ ಹೊಸ ಐಡಿಯಾಗಳನ್ನ ಹುಡುಕ್ತಲೇ ಇರ್ತಾರೆ. ಇದೀಗ ಅದಾನಿ ವಿಚಾರದಲ್ಲಿ ಸರ್ಕಾರದ ನಡೆಯನ್ನ ಕೆಣಕಲು ವಿಭಿನ್ನ ರೀತಿಯ ಪ್ರತಿಭಟನೆ ನಡೆಸಲಾಗಿದೆ. ಸಂಸತ್ ಅಧಿವೇಶನದ ಸಮಯದಲ್ಲೇ ಸಂಸತ್ ಅಂಗಳದಲ್ಲಿ "ಮೋದಿ ಅದಾನಿ ಏಕ್ ಹೇ" ಎನ್ನುವ ಘೋಷಣೆ ಹೊಂದಿರುವ ಟಿ ಶರ್ಟ್ ಧರಿಸಿ ಎನ್ಡಿಎ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ. ಪ್ರಧಾನಿ ಮೋದಿ ಹಾಗೂ ಉದ್ಯಮಿ ಅದಾನಿ ಬೇರೆ ಬೇರೆಯಲ್ಲ, ಹೀಗಾಗಿ ಅವರು ಅದಾನಿ ವಿರುದ್ಧದ ಲಂಚದ ಆರೋಪಗಳ ಕುರಿತು ತನಿಖೆಗೆ ಒಪ್ಪಿಸಲಾರರು. ಯಾರಾದರೂ ತಮಗೆ ತಾವೇ ತನಿಖೆಗೆ ಒಪ್ಪಿಕೊಳ್ಳುತ್ತಾರಾ ಅಂತ ರಾಹುಲ್ ಪಿಎಂ ವಿರುದ್ಧ ವ್ಯಂಗ್ಯವಾಡಿದ್ದಾರೆ. ಹೊಸ ಸಂಸತ್ ಭವನದ ಅಂಗಳದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ನೂತನ ಸಂಸದೆ ಹಾಗೂ ರಾಹುಲ್ ಗಾಂಧಿ ಸಹೋದರಿ ಪ್ರಿಯಾಂಕಾ ವಾದ್ರಾ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸಹಿತ ಹಲವು ಹಿರಿಯ ನಾಯಕರು ಭಾಗಿಯಾಗಿದ್ದರು.
ಅಸ್ಸಾಂ ಸರ್ಕಾರ ಹೋಟೆಲ್ಗಳು, ರೆಸ್ಟೋರೆಂಟ್ಗಳು ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಗೋಮಾಂಸವನ್ನ ನಿಷೇಧಿಸಲು ಮುಂದಾಗಿದೆ. ಈ ಕುರಿತಂತೆ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ ಘೋಷಣೆ ಮಾಡಿದ್ದಾರೆ. ಸಾರ್ವಜನಿಕ ಸ್ಥಳಗಳಾದ ರೆಸ್ಟೋರೆಂಟ್, ಹೋಟೆಲ್ ಹಾಗೂ ಇತರ ಬಹಿರಂಗ ಸ್ಥಳಗಳಲ್ಲಿ ಗೋಮಾಂಸದ ಆಹಾರ ನೀಡುವಂತಿಲ್ಲ ಅಂತ ಅಸ್ಸಾಂ ಸಚಿವ ಸಂಪುಟ ನಿರ್ಧಾರ ಕೈಗೊಂಡಿದೆ. ಈ ಹಿಂದೆ ದೇವಸ್ಥಾನಗಳ ಬಳಿ ಗೋಮಾಂಸ ತಿನ್ನುವುದನ್ನ ಸರ್ಕಾರ ನಿಲ್ಲಿಸಿತ್ತು. ಆದರೆ ಇದೀಗ ಅದನ್ನು ಇಡೀ ರಾಜ್ಯಕ್ಕೆ ವಿಸ್ತರಿಸುತ್ತಿದ್ದಾರೆ. ಅಸ್ಸಾಂನಲ್ಲಿ ನಾವು ಯಾವುದೇ ರೆಸ್ಟೋರೆಂಟ್ ಅಥವಾ ಹೋಟೆಲ್ನಲ್ಲಿ ಗೋಮಾಂಸವನ್ನ ನೀಡಬಾರದು ಮತ್ತು ಯಾವುದೇ ಸಾರ್ವಜನಿಕ ಸಮಾರಂಭ ಅಥವಾ ಸಾರ್ವಜನಿಕ ಸ್ಥಳದಲ್ಲಿ ನೀಡಬಾರದು ಅಂತ ನಿರ್ಧರಿಸಿದ್ದೇವೆ ಅಂತ ಸಿಎಂ ಶರ್ಮಾ ಹೇಳಿದ್ದಾರೆ. ಅಸ್ಸಾಂ ಜಾನುವಾರು ಸಂರಕ್ಷಣಾ ಕಾಯ್ದೆ 2021ರ ಅಡಿಯಲ್ಲಿ ಈ ನಿಷೇಧ ಹೇರಲಾಗಿದೆ. ಈ ನಿಯಮ ವಿರೋಧಿಸುವವರು ಬೇಕಾದರೆ ಪಾಕಿಸ್ತಾನಕ್ಕೆ ಹೋಗ್ಲಿ ಅಂತ ಹಿಮಂತ್ ಬಿಸ್ವಾ ಶರ್ಮಾ ವ್ಯಂಗ್ಯವಾಡಿದ್ದಾರೆ. ದೇಶದ ಅಭಿವೃದ್ಧಿಯನ್ನ ಸಹಿಸದ ಕೆಲ ವಿದೇಶಿ ವ್ಯಕ್ತಿಗಳೊಂದಿಗೆ ರಾಹುಲ್ ಗಾಂಧಿ ಸಂಪರ್ಕ ಹೊಂದಿದ್ದಾರೆ ಅಂತ ಬಿಜೆಪಿ ಆರೋಪಿಸಿದೆ. ಈ ಕುರಿತು ಆರೋಪ ಮಾಡಿರುವ ಬಿಜೆಪಿ ವಕ್ತಾರ ಸಂಬೀತ್ ಪಾತ್ರ ರಾಹುಲ್ ಗಾಂಧಿ ಒಬ್ಬ ದೇಶದ್ರೋಹಿ ಅಂತ ಟೀಕಿಸಿದ್ದಾರೆ. ಅಮೆರಿಕದ ಉದ್ಯಮಿ ಜಾರ್ಜ್ ಸೋರಸ್ ಜೊತೆ ರಾಹುಲ್ ಸಂಪರ್ಕವಿದೆ. ಈ ಹಿಂದೆ ಸೋರಸ್ ಅವರನ್ನ ರಾಹುಲ್ ಭೇಟಿ ಮಾಡಿದ್ದಾರೆ. ಆದರೆ ಇದೇ ಸೋರಸ್ ಭಾರತದ ವಿರುದ್ಧ ಮಾತನಾಡಲು, ವರದಿ ನೀಡಲು ಓಪನ್ ಸೊಸೈಟಿಗೆ ಹಣ ನೀಡುತ್ತಾರೆ ಅಂತ ಸಂಬೀತ್ ಪಾತ್ರ ಆಪಾದನೆ ಮಾಡಿದ್ದಾರೆ. ಇನ್ನು ಇತ್ತ ರಾಜ್ಯಸಭೆಯಲ್ಲೂ ಈ ವಿಚಾರ ಪ್ರಸ್ತಾಪಿಸಲಾಗಿದೆ. ಬಿಜೆಪಿ ಸದಸ್ಯ ಸುಧಾಂಶು ತ್ರಿವೇದಿ ಸಂಘಟಿತ ಅಪರಾಧ ಮತ್ತು ಭ್ರಷ್ಟಾಚಾರ ವರದಿ ಯೋಜನೆಯ ಷಡ್ಯಂತ್ರಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಭಾರತದ ಆರ್ಥಿಕ ಮತ್ತು ಕಾರ್ಯತಂತ್ರದ ಬಲವನ್ನ ತಡೆಯಲು ವಿದೇಶಿ ಪಿತೂರುಗಳು ನಡೀತಲೇ ಇದೆ. ಕಳೆದ ಕೆಲವು ವರ್ಷಗಳಲ್ಲಿ ಕೆಲವು ವಿದೇಶಿ ಸಂಸ್ಥೆಗಳು ಭಾರತೀಯ ಆರ್ಥಿಕತೆಯನ್ನ ಅಸ್ಥಿರಗೊಳಿಸುವಲ್ಲಿ ಸಕ್ರಿಯವಾಗಿದೆ. ಜಾರ್ಜ್ ಸೋರಸ್ ಅಂತವರ ಸಹಾಯದಿಂದ ಭಾರತದ ಆರ್ಥಿಕತೆಯ ಬಲವನ್ನ ದುರ್ಬಲಗೊಳಿಸಲು ನಕಲಿ ಮತ್ತು ತಪ್ಪು ದಾರಿಗೆಳೆಯುವ ವರದಿಗಳನ್ನ ಬಹಿರಂಗಗೊಳಿಸಲಾಗ್ತಿದೆ ಅಂತ ತ್ರಿವೇದಿ ಹೇಳಿದ್ದಾರೆ. ಮಹಾರಾಷ್ಟ್ರ ಮುಖ್ಯಮಂತ್ರಿಯಾಗಿ ದೇವೇಂದ್ರ ಫಡ್ನವೀಸ್ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಮುಂಬೈನ ಆಜಾದ್ ಮೈದಾನದಲ್ಲಿ ನಡೆದ ವರ್ಣರಂಜಿತ ಸಮಾರಂಭದಲ್ಲಿ ಫಡ್ನವೀಸ್ ಪದಗ್ರಹಣ ಮಾಡಿದ್ದಾರೆ. ಸತತ ಮೂರನೇ ಬಾರಿ ಅವರು ಸಿಎಂ ಪದವಿ ಏರಿದ್ದಾರೆ. ಫಡ್ನವೀಸ್ ಜೊತೆ ಎನ್ಸಿಪಿಯ ಅಜಿತ್ ಪವಾರ್ ಹಾಗೂ ಶಿವಸೇನೆಯ ಏಕನಾಥ್ ಶಿಂದೆ ಉಪಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿ, ಅಮಿತ್ ಶಾ, ನಿತಿನ್ ಗಡ್ಕರಿ, ಅಸ್ಸಾಂ ಸಿಎಂ ಹಿಮಂತ್ ಶರ್ಮಾ ಸಹಿತ ಕೇಂದ್ರದ ಅನೇಕ ನಾಯಕರು ಭಾಗಿಯಾಗಿದ್ರು. ಇನ್ನು ಪದಗ್ರಹಣಕ್ಕೆ ಅನೇಕ ಹಿಂದೂ ಸಂತರು, ಸ್ವಾಮೀಜಿಗಳು ಸಾಕ್ಷಿಯಾದರು. ಇತ್ತೀಚಿನ ದಿನಗಳಲ್ಲಿ ಸಂಬಂಧಗಳಿಗೆ ಬೆಲೆಯೇ ಇಲ್ಲ. ಅಪ್ಪ, ಅಮ್ಮ, ತಂಗಿ, ಅಣ್ಣ, ತಮ್ಮ ಹೀಗೆ ಯಾರು ಯಾರನ್ನಾದರೂ ಕೊಲೆ ಮಾಡುವ ಹಂತಕ್ಕೆ ಹೋಗ್ತಾ ಇದ್ದಾರೆ. ಇದಕ್ಕೆ ತಾಜಾ ಉದಾಹರಣೆ ಅನ್ನುವ ಹಾಗೆ ದೆಹಲಿಯಲ್ಲಿ ಹೆತ್ತ ಮಗನೇ ಪೋಷಕರನ್ನ ಹಾಗೂ ಸಹೋದರಿಯನ್ನ ಕೊಂದು ಹಾಕಿದ್ದಾನೆ. ದಕ್ಷಿಣ ದೆಹಲಿಯ ನೆಬ್ ಸೈರ್ನಲ್ಲಿ ಈ ಭೀಕರ ಸಾಮೂಹಿಕ ಕೊಲೆ ನಡೆದಿದೆ. ಹತ್ಯೆ ನಡೆದ ಕೆಲವೇ ಗಂಟೆಗಳಲ್ಲಿ ಆರೋಪಿಯನ್ನ ದೆಹಲಿ ಪೊಲೀಸರು ಬಂಧಿಸಿದ್ದಾರೆ. ರಾಜ್ಯ ಮಟ್ಟದ ಬಾಕ್ಸರ್ ಅರ್ಜುನ್ ಅಲಿಯಾಸ್ ಬಂಟಿ ಬಂಧಿತ ಆರೋಪಿ. ಈತ ತನ್ನ ತಂದೆ ರಾಜೇಶ್ ಕುಮಾರ್, ತಾಯಿ ಕೋಮಲ್ ಮತ್ತು ಅಕ್ಕ ಕವಿತಾರನ್ನ ಬುಧವಾರ ನಸುಕಿನ ವೇಳೆ ನಿವಾಸದಲ್ಲಿ ಚಾಕುವಿನಿಂದ ಇರಿದು ಕೊಂದಿದ್ದಾನೆ. ಕೊಲೆಗೆ ಕಾರಣ ಪೋಷಕರ ಮೇಲಿದ್ದ ಸಿಟ್ಟು. ಅಂದಹಾಗೆ ಅರ್ಜುನ್ ತಂದೆಯಿಂದ ನಿರಂತರವಾಗಿ ಅವಮಾನಕ್ಕೊಳಗಾಗಿದ್ದ ಎನ್ನಲಾಗಿದೆ. ಅದೇ ಸಿಟ್ಟಿನಲ್ಲೇ ಎಲ್ಲರೂ ನಿದ್ದೆಗೆ ಜಾರಿದ್ದಾಗ ಚೂರಿಯಿಂದ ಇರಿದು ಕೊಂದಿದ್ದಾನೆ. ಕ್ರೀಡಾ ಕ್ಷೇತ್ರದಲ್ಲಿ ಮುಂದುವರಿಯುವ ಆಸಕ್ತಿಯಿಂದ ಅರ್ಜುನ್ ಶಿಕ್ಷಣವನ್ನು ಅರ್ಧಕ್ಕೆ ಬಿಟ್ಟಿದ್ದ. ಇದೇ ಕಾರಣಕ್ಕೆ ಪೋಷಕರಿಂದ ಸಾರ್ವಜನಿಕವಾಗಿ ಸದಾ ನಿಂದನೆಗೆ ಒಳಗಾಗುತ್ತಿದ್ದ ಎನ್ನಲಾಗಿದೆ. ಹೀಗಾಗಿ ಇದೇ ಕೋಪದಲ್ಲಿ ಕೊಲೆ ಮಾಡಿರುವುದಾಗಿ ತಿಳಿದು ಬಂದಿದೆ. ಸದ್ಯ ಆರೋಪಿಯನ್ನ ತೀವ್ರ ವಿಚಾರಣೆಗೆ ಒಳಪಡಿಸಲಾಗಿದೆ. ತಿರುಪತಿ ಭಕ್ತರಿಗೆ ಸಿಹಿ ಸುದ್ದಿ ಸಿಕ್ಕಿದೆ. ಇನ್ನು ಮುಂದೆ ತಿರುಮಲ ಲಡ್ಡು ಪ್ರಸಾದವನ್ನ ಎಷ್ಟು ಬೇಕೋ ಅಷ್ಟು ಕೊಂಡುಕೊಳ್ಳಬಹುದು. ತಿರುಮಲ ತಿರುಪತಿ ದೇವಸ್ಥಾನ ಮಂಡಳಿ ಈ ಕುರಿತು ನಿರ್ಧಾರ ಪ್ರಕಟ ಮಾಡಿದೆ. ಇದುವರೆಗೂ ತಿರುಮಲಕ್ಕೆ ಭೇಟಿ ನೀಡುವ ಭಕ್ತರಿಗೆ ಮಿತಿಗೆ ಅನುಗುಣವಾಗಿ ಲಡ್ಡು ಪ್ರಸಾದವನ್ನ ನೀಡಲಾಗ್ತಾ ಇತ್ತು. ಆದರೆ ಇದೀಗ ನಿರ್ಧಾರ ಬದಲಿಸಲಾಗಿದೆ. ಇನ್ನು ಮುಂದೆ ಭಕ್ತರು ಲಡ್ಡು ಖರೀದಿಸಲು ಯಾವುದೇ ಮಿತಿ ಇರೋದಿಲ್ಲ ಅಂತ ಟಿಟಿಡಿ ಹೇಳಿದೆ. ತಿಮ್ಮಪ್ಪನ ದರ್ಶನ ಪಡೆಯಬೇಕೆಂದು ದೇವಸ್ಥಾನಕ್ಕೆ ಹೋಗುವ ಭಕ್ತರು ದೇವರ ಲಡ್ಡು ಪ್ರಸಾದವನ್ನ ಅಷ್ಟೇ ಪ್ರೀತಿಸ್ತಾರೆ. ಈವರೆಗೂ ಹೆಚ್ಚು ಲಡ್ಡು ಬೇಕೆನಿಸಿದವರು ದೇವಸ್ಥಾನದ ನಿಯಮದಿಂದಾಗಿ ನಿರಾಶೆಗೊಳ್ಳುತ್ತಿದ್ದರು. ಆದರೆ ಟಿಟಿಡಿ ನಿಯಮವನ್ನ ಸಡಿಲಗೊಳಿಸಲಾಗಿದೆ. ಶ್ರೀವಾರಿ ಲಡ್ಡು ಪ್ರಸಾದ ಮಾರಾಟದಲ್ಲಿ ಮತ್ತೊಂದು ಮಹತ್ವ ನಿರ್ಧಾರ ತೆಗೆದುಕೊಂಡಿದೆ. ಇನ್ನು ಮುಂದೆ ಭಕ್ತರು ಕೇಳಿದ್ದಷ್ಟು ಲಡ್ಡುಗಳನ್ನು ನೀಡಲು ಟಿಟಿಡಿ ಯೋಜನೆ ರೂಪಿಸ್ತಾ ಇದೆ. ಜೊತೆಗೆ ತಯಾರಾಗುತ್ತಿರುವ ಲಡ್ಡುಗಳಿಗಿಂತ ಅಗತ್ಯಕ್ಕೆ ತಕ್ಕಂತೆ ಲಡ್ಡು ಪ್ರಸಾದ ತಯಾರಿಸಲು ಅಗತ್ಯ ಸಿಬ್ಬಂದಿ ನೇಮಕಕ್ಕೂ ಸಿದ್ಧತೆ ನಡೆಸ್ತಾ ಇದೆ. ಇದಾಗಿತ್ತು ಇವತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.